ವೀಕ್ಷಕರೇ, ನಾನಿವತ್ತು ನಿಮ್ಗೆಲ್ಲರಿಗೂ ತಿಳಿಸ್ಬೇಕು ಅಂದ್ಕೊಂಡಿರೋ ದೇವಸ್ಥಾನದ ಹೆಸರು ಅರುಣಾಚಲಂ. ಇದು ತಿರುವಣ್ಣಾಮಲೈ, ತಮಿಳುನಾಡಿನಲ್ಲಿದೆ. ಈ ದೇವಸ್ಥಾನ ಶಿವನ ಆವರಣದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಾಚೀನ ಮತ್ತು ವೈಭವಶಾಲಿಯಾಗಿದೆ. ಮತ್ತು ಇನ್ನೊಂದೇನೆಂದರೆ, ಇದು ಪಾಂಡ್ಯ, ಚೋಳ ಮತ್ತು ವಿಜಯನಗರ ರಾಜವಂಶಗಳಿಂದ ನಿರ್ಮಾಣಿಸಲ್ಪಟ್ಟ ಒಂದು ಭಕ್ತಿಯ ಮಾದರಿ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಲಿಂಗ ರೂಪದಲ್ಲಿ, ಅಂದರೆ ಶಿವನ ರೂಪದಲ್ಲಿ ಪಂಚಭೂತ ಸ್ಥಳಗಳಲ್ಲಿ ಅಗ್ನಿಲಿಂಗ ಎನ್ನೋ ರೂಪದಲ್ಲಿ ಪೂಜಿಸ್ತಾರೆ. ಮತ್ತು ಇಲ್ಲಿ ಮೇಯ್ನಾಗಿ ಏನಂದರೆ ಗಿರಿ ಪ್ರದರ್ಶನ, 8 ಗಿರಿ ಪ್ರದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇಲ್ಲಿ 8 ಪವಿತ್ರ ಶಿವಲಿಂಗಗಳಿವೆ. ಇದು ಪ್ರತಿ ದಿಕ್ಕಿಗೂ ಸೇರಿರುವ ದೇವತೆಗಳನ್ನು ಪ್ರತಿನಿಧಿಸ್ತದೆ. ಆ ಲಿಂಗಗಳು ಯಾವ್ಯಾವುದು ಅಂತ ನಾವಿವಾಗ ತಿಳ್ಕೊಳ್ಳೋಣ. ಮೊದಲನೇದು ಬಂದು ಇಂದ್ರಲಿಂಗ, ಇದು ಪೂರ್ವ ದಿಕ್ಕಿನಲ್ಲಿರುತ್ತೆ. ಎರಡನೇದು ಅಗ್ನಿಲಿಂಗ, ಇದು ದಕ್ಷಿಣ ಪೂರ್ವ ದಿಕ್ಕಿನಲ್ಲಿರುತ್ತೆ. ಮೂರನೇದು ಬಂದು ಯಮಲಿಂಗ, ಇದು ದಕ್ಷಿಣ ದಿಕ್ಕಿನಲ್ಲಿರುತ್ತೆ. ನಾಲ್ಕನೇದು ಬಂದು ನಿವೃತ್ತಿ ಲಿಂಗ, ಇದು ನೈಋತ್ಯ ಅಂದರೆ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿರುತ್ತೆ. ಐದನೇದು ಬಂದು ವರುಣಲಿಂಗ, ಇದು ಪಶ್ಚಿಮ ದಿಕ್ಕಿನಲ್ಲಿರುತ್ತೆ. ಆರನೇದು ಬಂದು ವಾಯುಲಿಂಗ, ಇದು ವಾಯುವ್ಯ ದಿಕ್ಕಿನಲ್ಲಿರುತ್ತೆ. ಏಳನೇದು ಬಂದು ಕುಬೇರಲಿಂಗ, ಇದು ಉತ್ತರ ದಿಕ್ಕಿನಲ್ಲಿರುತ್ತೆ. ಕೊನೆಯದು ಎಂಟನೇದು ಬಂದು ಈಶಾನ್ಯ ಲಿಂಗ, ಇದು ಈಶಾನ್ಯ ದಿಕ್ಕಿನಲ್ಲಿ ಇರುತ್ತೆ. ಈ ಥರ 8 ಲಿಂಗಗಳು 8 ದಿಕ್ಕಿನಲ್ಲಿರುತ್ತೆ. ಈ ಲಿಂಗಗಳ ಗಿರಿ ಪ್ರದರ್ಶನ ಮಾಡಬೇಕಂದ್ರೆ ಸುಮಾರು 14 ಕಿಲೋಮೀಟರ್ಗಳಷ್ಟು ನಾವು ನಡಿಬೇಕಾಗುತ್ತೆ. ಇಲ್ಲಿಗೆ ನಾವು ಬೆಳಗಿನ ಸಮಯ ಇಲ್ಲ ಸಂಜೆ ಸಮಯ ಹೋದರೆ ತುಂಬ ಅಂದರೆ ತುಂಬ ತಂಪಾಗಿರುತ್ತೆ. ಮತ್ತು ಇನ್ನೊಂದು ಏನಿಲ್ಲಿ ವಿಶೇಷತೆ ಅಂದರೆ, ಹೊರ್ಗಡೆ ಎಷ್ಟೇ ತಂಪಾಗಿದ್ದರೂ ಒಳಗಡೆ ಹೋದರೆ ಫುಲ್ಲು ಬೆವತೋಗ್ತೀವಿ, ಅಷ್ಟು ತಾಪಮಾನ ಈ ದೇವಸ್ಥಾನದಲ್ಲಿರುತ್ತೆ. ಮತ್ತು ಇನ್ನೊಂದು ಮೇಯ್ನ್ ಏನಂದರೆ, ಇಲ್ಲಿ ದೇವಸ್ಥಾನಕ್ಕೆ ನಾವು ಹೋಗ್ಬೇಕು ಅಂದ್ಕೊಂಡ್ರೂ ಎಷ್ಟೋ ಅಡೆತಡೆಗಳು ಬರ್ತದೆ. ಆದರೆ ದೇವ್ರು ಕರೆಸ್ಕೋಬೇಕು ಅಂತ ಅಂದ್ಕೊಂಡ್ರೆ ಮಾತ್ರ ನಾವು ಆ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಂತೆ. ಮತ್ತು ಇಲ್ಲಿ ಮೇಯ್ನ್ ಗೋಪುರ ಸುಮಾರು 66 ಮೀಟ್ರ್ ಎತ್ತರ ಇದೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಶಿವನ ದರ್ಶನಕ್ಕಾಗಿ ಬರ್ತಾ ಇರ್ತಾರೆ. ಮತ್ತು ಈ ಗಿರಿ ಪ್ರದರ್ಶನ ಮಾಡೋದ್ರಿಂದ ಮನುಷ್ಯನಲ್ಲಿರೋ ಅಹಂಕಾರ ಕರಗಿ ದೇವರಲ್ಲಿ ಶುದ್ಧ ಭಕ್ತಿ ಉಂಟಾಗುತ್ತೆ ಅಂತ ಹೇಳ್ತಾರೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಡೆಯೋ ಈ ದೀಪೋತ್ಸವ ಇಲ್ಲಿ ಬಹು ದೊಡ್ಡ ಧಾರ್ಮಿಕ ಆಚರಣೆಯಾಗಿದೆ. ಮತ್ತು ಇದು ಪರ್ವತದ ಮಧ್ಯದಲ್ಲಿ ಅಂದರೆ ಮಹಾದೀಪ ಥರ ಹಚ್ತಾರೆ. ಅದು ಶಿವನ ಜ್ಯೋತಿರ್ಲಿಂಗ ಎಂದು ಎಲ್ಲ ತಿಳ್ಕೊತಾರೆ. ಮತ್ತು ಅಲ್ಲಿ ಜ್ಯೋತಿ ಬೆಳಗೋದ್ರಿಂದ ಸಾಕ್ಷಾತ್ ಶಿವನೇ ಅಲ್ಲಿ ನೆಲೆಸಿದ್ದಾನೆ ಅಂತ ಪುರಾಣಗಳು ಹೇಳ್ತವೆ. ಇಲ್ಲಿ ಭಕ್ತರು ಗಿರಿ ಪ್ರದರ್ಶನ ಮಾಡಬೇಕಾದ್ರೆ ಅವ್ರ ಮನಸ್ಸನ್ನ ಶಿವನೊಳಗಡೆ ಲೀನಗೊಳಿಸ್ತಾರೆ. ಪ್ರತಿಯೊಂದು ಹೆಜ್ಜೆ ಹಾಕ್ಬೇಕಾದ್ರೂ ಓಂ ನಮಃ ಶಿವಾಯ ಎಂದು ಜಪ ಮಾಡಿಕೊಂಡು ಹೋಗೋದ್ರಿಂದ ಅವ್ರಿಗೆ ಅಷ್ಟೊಂದೇನು ಗೊತ್ತಾಗಲ್ಲ ಒಂದು 14 ಕಿಲೋಮೀಟರ್ಗಳಷ್ಟು ನಡೆದಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಮತ್ತು ಇಲ್ಲಿ ವರ್ಷಕ್ಕೊಂದ್ಸಲ ನಡೆಯೋ ದೀಪೋತ್ಸವದಲ್ಲಿ ಲಕ್ಷಾಂತರ ಜನರು ಬರ್ತಾರೆ, ಗಿರಿ ಪ್ರದರ್ಶನ ಮಾಡ್ತಾರೆ. ಮತ್ತು ಆ ಪರ್ವತದಲ್ಲಿ ಬೆಳಗೋ ಆ ಜ್ಯೋತಿನ ನೋಡಿ ಅದು ಶಿವನ ಜ್ಯೋತಿರ್ಲಿಂಗ ಎಂದು ಅನ್ಕೋತಾರೆ. ಆ ದಿನ ಅಲ್ಲಿಗೆ ಆ ಜ್ಯೋತಿ ನೋಡೋಕ್ಕೋಸ್ಕರನೇ ಬರ್ತಾರೆ ಜನರು, ತುಂಬ ಜನರು ಬರ್ತಾರೆ, ಲಕ್ಷಾಂತರ ಜನರು. ಮತ್ತು ಅಲ್ಲಿ ಗಿರಿ ಪ್ರದರ್ಶನ ಮಾಡಬೇಕಾದ್ರೆ ಭಕ್ತರಿಗೆ ನೀರು, ಪ್ರಸಾದ, ಭಕ್ತಿಯ ಹಾಡುಗಳನ್ನ ಹಾಕಿರ್ತಾರೆ. ಮತ್ತು ಎಷ್ಟೊಂದು ಸೇವೆಗಳು ಲಭ್ಯ ಇರುತ್ತೆ, ಅದರಿಂದ ಅವ್ರಿಗೆ ಏನೂ ಆಯಾಸ ಆಗೋದಿಲ್ಲ ಅಂತ. ಮತ್ತು ಅಲ್ಲಿರೋ ಎಲ್ಲ ಲಿಂಗಗಳ ದರ್ಶನ ಮಾಡಿದ್ರೆ ಅವರಲ್ಲಿರೋ ನಕಾರಾತ್ಮಕ ಶಕ್ತಿಗಳು ಪರಿಹಾರ ಆಗುತ್ತೆ ಅನ್ನೋದು ಅಲ್ಲಿ ಜನರ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದೇ ಥರ ಹೊಸ ವಿಷಯಗಳು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದಕ್ಕೋಸ್ಕರ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.